ಸ್ನೇಹಿತರೆಲ್ಲರಿಗೂ ನಮಸ್ಕಾರ. Heritage Travellers Club ನ ಹಂಪಿಯ ಮೂಲಕ ಸಾಗ್ತಾ ಇರುವ ಈ ಸುಂದರ ಯಾತ್ರೆಯ ಹನ್ನೆರಡನೇ ಭಾಗಕ್ಕೆ ಎಲ್ಲರನ್ನೂ ಸ್ವಾಗತ ಮಾಡ್ತಾ ಇದ್ದೇನೆ. ಇಂದು ನಾವು ಹೋಗ್ತಾ ಇರೋದು ವಿಜಯ ವಿಠಲ ದೇವಸ್ಥಾನಕ್ಕೆ. ವಿಶ್ವವಿಖ್ಯಾತವಾದ ವಿಜಯ ವಿಠಲ ದೇವಸ್ಥಾನ. ಆ ಹೋಗುವ ದಾರಿಯಲ್ಲಿ ನಮಗೆ ಏನೆಲ್ಲ ಕಾಣಲಿಕ್ಕೆ ಸಿಗ್ತದೆ, ಏನೆಲ್ಲ ದೃಶ್ಯಗಳಿವೆ ಅಂತ ನೋಡಿಕೊಂಡು ನಾವು ದೇವಸ್ಥಾನದ ದಿಕ್ಕಿನಲ್ಲಿ ಮುಂದುವರಿಯುವ. ಸ್ನೇಹಿತರೆ, ಇದು ಈ ಸ್ಥಳ, ಇದೊಂದು ನಾವು ಅಚ್ಯುತರಾಯಪುರದಿಂದ ವಿಠಲ ದೇವಸ್ಥಾನಕ್ಕೆ ಹೋಗುವ ದಾರಿ. ಈ ದಾರಿಯಲ್ಲಿ ನಮಗೆ ಹಲವಾರು ದೇವಾಲಯಗಳು ಸಿಗ್ತದೆ. ವರಾಹ ದೇವಾಲಯ, ಅದೇ ರೀತಿ ಒಂದು ಜೈನ ದೇವಾಲಯ, ಮತ್ತೆ ಸಣ್ಣ ಪುಟ್ಟ ಗುಡಿಗಳು ಒಂದು ಹತ್ತಾರು ಇವೆ. ಎಲ್ಲ ದೇವಾಲಯಗಳಿಗೆ ನಾನು ಹೋಗಲಿಲ್ಲ, ಯಾಕಂದ್ರೆ ತುಂಬಾ ಸುಸ್ತಾಗಿದೆ, ತುಂಬಾ ಬಿಸಿಲು. ಈ ಮಧ್ಯಾಹ್ನದ ಹೊತ್ತು ಎಷ್ಟು ಹನ್ನೆರಡು ಹನ್ನೆರಡುವರೆ ಆಯಿತು. ಈಗ ವಿಠಲ ದೇವಸ್ಥಾನ ದಿಕ್ಕಿನಲ್ಲಿ ನಡೀತಾ ಇದ್ದೇನೆ. ಅದರ ಮಧ್ಯದಲ್ಲಿ ಈ ಸ್ಥಳವನ್ನೊಮ್ಮೆ ತೋರಿಸುವ. ಈ ಹಂಪೆ ಅನ್ನೋದು ಕೇವಲ ಐತಿಹಾಸಿಕ ಸ್ಥಳ ಮಾತ್ರವಾಗಿ ಉಳಿಯದೆ ಪೌರಾಣಿಕವಾಗಿ ಈ ಹಂಪೆಯನ್ನು ಹಲವಾರು ಘಟನೆಗಳೊಂದಿಗೆ ಏನು ಆ, ಏನು ಹಲವಾರು ಘಟನೆಗಳನ್ನು ನಡೆದಂತಹ ಒಂದು ಸ್ಥಳವಾಗಿ ಕಾಣಲಾಗ್ತದೆ. ಉದಾಹರಣೆಗೆ ಆಂಜನಾದ್ರಿ, ಇದು ಇದೊಂದು ಕಿಷ್ಕಿಂದೆ, ಈ ನಗರದ ಹೆಸರೇ ಕಿಷ್ಕಿಂದೆ ಅಂತ ಹೇಳ್ತಾರೆ. ಅಂದ್ರೆ ಸುಗ್ರೀವ ವಾಲಿ ಇವರ ಸಾಮ್ರಾಜ್ಯ ಇದ್ದದ್ದು ಇದ್ದಂಥದ್ದು ಇಲ್ಲಿ. ಹಾಗೆ ಈ ಸ್ಥಳ, ಈ ಎಕ್ಸಾಕ್ಟ್ ಈ ಲೊಕೇಶನ್ ಅನ್ನು ಏನು ಹೇಳ್ತಾರಂದ್ರೆ, ಇಲ್ಲೊಂದು ಸೀತಾ ಸೆರಗು ಅಥವಾ ಸುಗ್ರೀವ ಗುಹೆ ಅಂತಲೂ ಇಲ್ಲಿ ಕರೀತಾರೆ. ಇದು ಪುರಾಣದ ಏನು ನಂಬಿಕೆಗಳ ಪ್ರಕಾರ ಆ ರಾ ಸೀತೆಯನ್ನು ಅಪಹರಣ ಮಾಡ್ಕೊಂಡು ಹೋಗುವಾಗ ಆ, ಪುಷ್ಪಕ ವಿಮಾನದಿಂದ ಸೀತೆ ತನ್ನ ಆಭರಣಗಳನ್ನು ಕೆಳಗೆ ಹಾಕಿದ್ಲು. ಆ ಆಭರಣಗಳನ್ನು ಇಲ್ಲಿ ಸಿಕ್ ಇಲ್ಲಿದ್ದಂತಹ ಕಪಿಗಳು, ಅಂದ್ರೆ ನಮ್ಮ ಸುಗ್ರೀವರ ಸೇನೆಯಲ್ಲಿದ್ದಂತಹ ಕಪಿಗಳು, ಅವರು ನೋಡಿ ಅದನ್ನು ಸುಗ್ರೀವರಿಗೆ ಒಪ್ಪಿಸಿದ ಒಪ್ಪಿಸ್ತಾರೆ. ಆ ಆಭರಣಗಳಿದ್ದಂತಹ ಸ್ಥಳ ಈ ಗುಹೆ ಈ ಏರಿಯಾದಲ್ಲಿದ್ದದ್ದು ಅಂತ ಹೇಳಲ್ಪಡ್ತದೆ. ಇದೊಂದು ಪೌರಾಣಿಕ ಆಧಾರದಲ್ಲಿ ಹೇಳುವಂಥದ್ದು, ಒಂದು ತಿಳಿದ ಮಾಹಿತಿಯನ್ನು ನಿಮಗೆ ತಿಳಿಸಿದೆ ಅಂತ ಅಷ್ಟೇ. ಹಾಗೆ ರಾಮಾಯಣಕ್ಕೆ ಸಂಬಂಧಪಟ್ಟಂತೆ ಆಂಜನಾದ್ರಿ ಬೆಟ್ಟ ಇಲ್ಲಿದೆ, ಮಾತಂಗ ಪರ್ವತ ಇಲ್ಲಿ ಇದೆ, ಹಂಪಿಯಲ್ಲೇ ಇದೆ, ಮತ್ತೆ ಶಬರಿ ಶಬರಿ ಆಶ್ರಮ, ಈ ಥರ ಎಲ್ಲ ಈಗಲೂ ಇದೆ ಇಲ್ಲಿ. ಆದರೆ ಹೆಚ್ಚು ನಾನು ಪೌರಾಣಿಕ ವಿಚಾರಗಳಿಗೆ ಹೋಗ್ತಾ ಇಲ್ಲ, ಐತಿಹಾಸಿಕವಾಗಿ ವಿಜಯನಗರದ ವೈಭವವನ್ನು ಕಾಣಲಿಕ್ಕೆ ಬಂದವ. ಆದರೂ ಈ ಸ್ಥಳದ ಬಗ್ಗೆ ಒಮ್ಮೆ ಹೇಳುವ ಅಂತ ಏನು ಒಂದು ಇಚ್ಛೆಯಿಂದ ನಾನು ಹೇಳಿದ್ದೇನೆ. ಸೀತೆ ಸೆರಗುವಂಥ ಸ್ಥಳ ಸುಗ್ರೀವನ ಗುಹೆ ಇದು. ಮುಂದೆ ನಾವು ವಿಠಲ ದೇವಸ್ಥಾನದ ಕಡೆಗೆ ಹೋಗುವ.
ಈ ಸ್ಥಳವನ್ನು ಹಂಪಿ ಅನ್ಬೋದು, ಪಂಪಾ ಕ್ಷೇತ್ರ ಅನ್ಬೋದು, ವಿಜಯನಗರ ಅಂತಲೂ ಹೇಳ್ಬೋದು. ಇದನ್ನೆಲ್ಲ ಮೀರಿದ ನಮ್ಮ ಭಾರತೀಯರ ಜನಮಾನಸದಲ್ಲಿ ನೆಲೆಸಿರುವ ಪವಿತ್ರ ರಾಮಾಯಣದ ಅನೇಕ ಘಟನೆಗಳು ನಡೆದಂತಹ ವಾಲಿ, ಸುಗ್ರೀವ, ಜಾಂಬವಂತರಂತಹ ಮಹಾಪುರುಷರು ಇದ್ದಂತಹ ಸ್ಥಳವಾದ ಕಿಷ್ಕಿಂದೆ ಅಂತಲೂ ಹೇಳ್ಬೋದು. ಇದನ್ನೆಲ್ಲ ಮೀರಿ ವಾಯುಪುತ್ರ ಆಂಜನೇಯನ ಜನ್ಮಸ್ಥಳ ಅಂತಲೂ ಹೇಳ್ಬೋದು. ಅದುವೇ ನನ್ನ ಹಂಪೆ. ಈ ಹಂಪೆಯು ಅದರ ಭೌಗೋಳಿಕ ವ್ಯಾಪ್ತಿಯನ್ನು ಮೀರಿಸುವಷ್ಟು ವಿಶಾಲವಾದ ಆಯಾಮಗಳಿರುವಂತಹ ಸ್ಥಳ. ಸಮುದ್ರಕ್ಕೆ ಧುಮುಕಿ ಸಮುದ್ರದ ಆಳವನ್ನು ಅಳೆಯಲು ಹೊರಟ ವ್ಯಕ್ತಿಯೊಬ್ಬನ ಪಾಡು ಇಲ್ಲಿ ನನ್ನದು. ಸ್ನೇಹಿತರೆ, ನಾನು ಸಾಗುತ್ತಿರುವ ಈ ಗಿಡ ಗಂಟೆಗಳಿಂದ ತುಂಬಿಕೊಂಡಿರುವ ದಾರಿಯು ಐತಿಹಾಸಿಕವಾಗಿ ಬಹಳಷ್ಟು ಮಹತ್ವವನ್ನು ಪಡೆದಿದೆ. ಹಂಪಿಯ ಪ್ರಮುಖ ದೇವಾಲಯಗಳಲ್ಲಿ ಎರಡಾದ ವಿರೂಪಾಕ್ಷ ದೇವಾಲಯ ಹಾಗೂ ವಿಜಯವಿಠಲ ದೇವಾಲಯದ ನಡುವಿನ ಸಂಪರ್ಕ ಕಲ್ಪಿಸುವ ಪುರಾತನ ದಾರಿ ಇದು. ಹಿಂದೊಂದು ಕಾಲದಲ್ಲಿ, ಅಂದರೆ ವಿಜಯನಗರದ ಕಾಲದಲ್ಲಿ, ಭಕ್ತರು, ವಿಜಯನಗರದ ಪ್ರಜೆಗಳು, ಸೈನಿಕರು, ರಾಜಪರಿವಾರದವರು ಇವರೆಲ್ಲ ಓಡಾಡ್ತಾ ಇದ್ದಂತಹ ಒಂದು ಪ್ರಮುಖ ಮಾರ್ಗ ಇದು. ಆದ್ರಿಂದಲೇ ನೋಡಿ, ಇಕ್ಕೆಲಗಳಲ್ಲಿ ಅದೆಷ್ಟು ದೇವಾಲಯಗಳು ಹಾಗೂ ಕಟ್ಟಡಗಳು ನಮಗೆ ಕಾಣಲು ಸಿಗ್ತಾ ಇವೆ. ವಿಜನವಾದ ಈ ದಾರಿಯಲ್ಲಿ ವಿಜಯವಿಠಲ ದೇವಾಲಯವನ್ನು ನೋಡುವ ಕುತೂಹಲದಿಂದ ಮುಂದುವರಿತಾ ಇದ್ದೆ. ಹಾಗೆ ನಿಧಾನವಾಗಿ ಸಾಗಬೇಕಾದ್ರೆ ಎರಡು ಅಂತಸ್ತಿನ ಒಂದು ದ್ವಾರವು ಎದುರಾಯಿತು. ಆ ದ್ವಾರವನ್ನು ಪ್ರವೇಶಿಸ್ತಾ ಇದ್ದಂತೆ ಒಂದು ಸುಂದರವಾದ ದೃಶ್ಯ. ಸುಂದರ ಅಂದರೆ ನಿಜವಾಗಿಯೂ ಮನಸ್ಸಿಗೆ ಆನಂದ ತರುವಂತಹ ಈ ದೃಶ್ಯವನ್ನು ಕಂಡೆ.
ವಿಜಯನಗರ ಸಾಮ್ರಾಜ್ಯದಲ್ಲಿ ಧಾರ್ಮಿಕ ಸಾಮರಸ್ಯ ಇತ್ತು ಅನ್ನೋದಕ್ಕೆ ಎರಡು ದೇವಸ್ಥಾನಗಳು ಸಾಕ್ಷಿ ಆಗ್ತವೆ. ಒಂದು ವಿರೂಪಾಕ್ಷ ದೇವಸ್ಥಾನ, ಮತ್ತೊಂದು ವಿಜಯ ವಿಠಲ್ ದೇವಸ್ಥಾನ. ವಿರೂಪಾಕ್ಷ ದೇವಸ್ಥಾನ ಇದು ಶೈವ ಸಂಪ್ರದಾಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದಾಗಿದ್ರೆ, ವಿಠಲ ದೇವಸ್ಥಾನ ಇದು ವೈಷ್ಣವ ಧರ್ಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದಾಗಿದೆ. ಕೇವಲ ಎರಡು ಸಂಪ್ರದಾಯಕ್ಕೆ ಸೀಮಿತವಾಗದೇ
ಅಧ್ಯಾಪಕರೊಬ್ಬರು ತಮ್ಮ ವಿದ್ಯಾರ್ಥಿಗಳಿಗೆ ಬಹಳ ಅಭಿಮಾನದಿಂದ ಒಂದು ಮೈಕ್ನ ಮೂಲಕ ವಿಜಯನಗರದ ಇತಿಹಾಸದ ಕುರಿತಾಗಿ, ಅಂದಿನ ಧಾರ್ಮಿಕ ಸಾಮರಸ್ಯದ ಕುರಿತಾಗಿ ಬಹಳ ಸುಂದರವಾಗಿ ವಿವರಣೆಯನ್ನು ನೀಡ್ತಾ ಇದ್ದಾರೆ. ಇವೆಲ್ಲ ಅಭಿಮಾನದ ಕ್ಷಣಗಳು. ನಮ್ಮ ಮುಂದಿನ ಪೀಳಿಗೆಗೆ ಪ್ರಾತ್ಯಕ್ಷಿಕೆಯ ಮೂಲಕ ಜ್ಞಾನವನ್ನು ತುಂಬ್ತಾ ಇರುವ ಆ ಅಧ್ಯಾಪಕರನ್ನೊಮ್ಮೆ ನಮಿಸಬೇಕು ಅನ್ನಿಸಿತು. ಆ ಮಕ್ಕಳ ಜೀವನದಲ್ಲಿನ ಎಂತಹ ಉಪಯುಕ್ತವಾದ ಕ್ಷಣಗಳಿವು. ಬಾಲ್ಯದಿಂದಲೇ ಯುವ ಪೀಳಿಗೆಯ ಹೃದಯದಲ್ಲಿ ಭವ್ಯ ಭಾರತದ ಇತಿಹಾಸದ ಬಗೆಗಿನ ಸ್ವಾಭಿಮಾನವನ್ನು ಮೂಡಿಸುವ ಇಂತಹ ಪ್ರಯತ್ನಗಳೆದುರು ಹೇಗೆ ತಾನೇ ತಲೆಬಾಗದಿರಲಿ.
ತುಲಾಭಾರ ಮಂಟಪ. ದೇವಾಲಯದ ಪಕ್ಕದ ತುಲಾಭಾರ ಮಂಟಪವನ್ನು ತಲುಪಿಯಾಗಿತ್ತು. ಇಲ್ಲಿನ ವಿಶೇಷತೆ ಎಂದರೆ ಕಂಬದ ಕೆಳಭಾಗದ ಅಧಿಷ್ಠಾನದಲ್ಲಿ ಸಾಕ್ಷಾತ್ ಶ್ರೀಕೃಷ್ಣ ದೇವರಾಯ ಹಾಗೂ ರಾಣಿಯರಾದ ತಿರುಮಲಾಂಬಿಕೆ ಹಾಗೂ ಚಿನ್ನಾದೇವಿಯವರ ಉಬ್ಬು ಶಿಲ್ಪಗಳು ಕಂಡುಬರುತ್ತದೆ. ಈ ಸ್ಥಳದಲ್ಲಿ ಅರಸರು ಅಥವಾ ಶ್ರೀಮಂತರು ತಮ್ಮ ತೂಕದಷ್ಟೇ ಧನ ಅಥವಾ ಮುತ್ತು ರತ್ನಗಳನ್ನು ತೂಗಿ ಬಡ ಜನರಿಗೆ ಹಂಚುತ್ತಿದ್ದರು ಎನ್ನಲಾಗುತ್ತದೆ. ಮುಂದಕ್ಕೆ ಹೆಜ್ಜೆ ಇಡುತ್ತಿದ್ದಂತೆ ದೇವಾಲಯದ ಆವರಣವು ಕಾಣತೊಡಗಿತು. ನಾವು ವಿಜಯವಿಠಲ ದೇವಾಲಯವನ್ನು ಸಮೀಪಿಸ್ತಾ ಇದ್ದೇವೆ ಎನ್ನುವಂತೆ ಛಾವಣಿಯನ್ನು ಕಳಕೊಂಡಿರುವ ಈ ದ್ವಾರವು ನಮ್ಮನ್ನು ಸ್ವಾಗತಿಸ್ತದೆ. ಸ್ನೇಹಿತರೆ, ಈ ದ್ವಾರವನ್ನು ನೀವು ಪ್ರಧಾನ ದ್ವಾರ ಅಂದುಕೊಳ್ಬೇಡಿ, ಯಾಕಂದ್ರೆ ಇದು ದಕ್ಷಿಣದಲ್ಲಿರುವ ಒಂದು ದ್ವಾರ ಅಷ್ಟೇ. ನಾವು ಈಗಾಗಲೇ ಕ್ರಮಿಸಿದ ವಿರೂಪಾಕ್ಷ ದೇವಾಲಯದಿಂದ ವಿಠಲ ದೇವಾಲಯಕ್ಕೆ ತಲುಪುವ ತನಕದ ದಾರಿಯ ಮಾರ್ಗಸೂಚಿಯಾಗಿ ನಿರ್ಮಿಸಲಾದ ಒಂದು ಸುಂದರವಾದ ಕೆತ್ತನೆಗಳನ್ನು ಹೊಂದಿದ ದ್ವಾರ. ಪೂರ್ವಾಭಿಮುಖವಾಗಿರುವ ದೇವಾಲಯದ ದಕ್ಷಿಣ ಭಾಗದಿಂದ ನಾವು ಪ್ರವೇಶಿಸ್ತಾ ಇದ್ದೇವೆ. ಸ್ನೇಹಿತರೆ, ನಾವು ವಿಜಯ ವಿಠಲ ದೇವಾಲಯದ ಆವರಣಕ್ಕೆ ಬಂದಿದ್ದೇವೆ. ನಾವು ವಿರೂಪಾಕ್ಷ ದೇವಸ್ಥಾನ, ಅಲ್ಲಿಂದ ಮುಂದೆ ಬಂದು ಅಚ್ಯುತರಾಯಪುರ, ಅಲ್ಲಿಂದ ಮುಂದೆ ಬಂದು ತುಂಗಭದ್ರಾ ನದಿ ಹತ್ರ ಹೋಗಿ ಅಲ್ಲಿನ ದೇವಾಲಯಗಳನ್ನು ನೋಡಿಕೊಂಡು ವರಾಹ ದೇವಾಲಯ ಇದೆಲ್ಲ ಮುಗ್ದು ಈಗ ಕೊನೆಗೆ ವಿಠಲ ದೇವಸ್ಥಾನ, ವಿಜಯ ವಿಠಲ ದೇವಸ್ಥಾನಕ್ಕೆ ಬಂದಿದ್ದೇವೆ. ಅದ್ಭುತವಾದ ದೇವಸ್ಥಾನ, ಕೃಷ್ಣದೇವರಾಯರಿಂದಲೇ ಮಾಡಿಸಲ್ಪಟ್ಟಂತಹ ದೇವಸ್ಥಾನ. ಇಲ್ಲಿನ ವಿಶೇಷತೆ ನಿಮಗೆಲ್ಲ ತಿಳಿದಿದೆ, ಕಲ್ಲಿನ ರಥ, ಹಂಪಿಯ ಕಲ್ಲಿನ ರಥ ಇರುವುದು ಈ ದೇವಸ್ಥಾನದ ಒಳಗಡೆ. ಹಾಗೆ ಅದೇ ರೀತಿ ಇನ್ನೊಂದು ಅದ್ಭುತ ಇಲ್ಲಿ ಇರುವುದು ಅಂದರೆ ಮ್ಯೂಸಿಕಲ್ ಪಿಲ್ಲರ್ಸ್, ಸಂಗೀತ ಕೊಡುವಂತಹ, ಸಂಗೀತ ಏನು ಕ್ರಿಯೇಟ್ ಮಾಡಲಿಕ್ಕೆ ಆಗುವಂತಹ ಸಂಗೀತ ಮ್ಯೂಸಿಕಲ್ ಪಿಲ್ಲರ್ಸ್ ಇರುವಂಥದ್ದು ಇದೇ ದೇವಸ್ಥಾನದಲ್ಲಿ. ಸೊ ವಿಠಲ ದೇವಸ್ಥಾನವನ್ನು ನೋಡ್ಕೊಳ್ಳುವ, ಅದು ವಿಶಾಲವಾದ ದೇವಸ್ಥಾನ. ಗೋಪುರ ಬಿದ್ದಿದೆ, ಅದು ಇಲ್ಲಿ ಹತ್ರ ವಾಹನಗಳು ಬರುವುದಿಲ್ಲ, ಯಾಕಂದರೆ ವಾಹನದ ಆ ಓಡಾಟದ ವೈಬ್ರೇಷನನ್ನು ತಡ್ಕೊಳ್ಳುವ ಶಕ್ತಿಯನ್ನು ದೇವಸ್ಥಾನ ಕಳ್ಕೊಂಡಿದೆ. ಗೋಪುರ ಈಗಾಗಲೇ ಬಿದ್ದಿದೆ. ದೇವಸ್ಥಾನದ ಒಳಗೆ ಹೋಗುವ, ಇಲ್ಲಿಂದ ನಮಗೆ ಎಲೆಕ್ಟ್ರಿಕ್ ವಾಹನಗಳ ವ್ಯವಸ್ಥೆ ಇದೆ ಹೋಗ್ಲಿಕ್ಕೆ. ಬನ್ನಿ, ವಿಠಲ ದೇವಸ್ಥಾನದ ಒಳಗಡೆ ಕರ್ಕೊಂಡು ಹೋಗ್ತೇನೆ.
ಇತಿಹಾಸ ಪ್ರಸಿದ್ಧ ವಿಶ್ವವಿಖ್ಯಾತವಾದ ವಿಜಯ ವಿಠಲ ದೇವಾಲಯ. ಈ ದೇವಾಲಯವನ್ನು ಪ್ರವೇಶಿಸುವ ಮೊದಲು ಆ ಹೆಸರನ್ನೊಮ್ಮೆ ನೆನಪಿಸೋಣ. ಕನ್ನಡ ರಾಜ್ಯ ರಮಾರಮಣ ಶ್ರೀಕೃಷ್ಣ ದೇವರಾಯರು. ಕ್ರಿಸ್ತಶಕ ಸಾವಿರದ ಐನೂರ ಒಂಬತ್ತರಿಂದ ಸಾವಿರದ ಐನೂರ ಇಪ್ಪತ್ತೊಂಬತ್ತರವರೆಗಿನ ಕೇವಲ ಇಪ್ಪತ್ತು ವರ್ಷದ ತಮ್ಮ ಆಳ್ವಿಕೆಯ ಅವಧಿಯಲ್ಲಿ ದಕ್ಷಿಣ ಭಾರತಕ್ಕೆ ಸುವರ್ಣ ಯುಗವನ್ನು ನೀಡಿದ ತುಳುವ ವಂಶಸ್ಥರಾದ ಶ್ರೀಕೃಷ್ಣ ದೇವರಾಯರ ವಿಶೇಷ ಕಾಳಜಿಯಿಂದ ನಿರ್ಮಾಣಗೊಂಡ ವೈಷ್ಣವ ದೇಗುಲ ಇದು. ನಾವು ಈಗ ಕಾಣುತ್ತಿರುವ ಈ ಗೋಪುರವೇ ಪೂರ್ವ ದಿಕ್ಕಿನಲ್ಲಿರುವ ಈ ದೇವಾಲಯದ ಪ್ರಧಾನ ಪ್ರವೇಶದ್ವಾರ. ಈ ಗೋಪುರ ಈಗಾಗಲೇ ಅರ್ಧದಷ್ಟು ನೆಲಕ್ಕುರುಳಿದೆ. ಇದೇ ಕಾರಣದಿಂದಾಗಿ ನೇರವಾಗಿ ಈ ದೇವಾಲಯಕ್ಕೆ ವಾಹನದಲ್ಲಿ ಬರುವ ಪ್ರವಾಸಿಗರು ತಮ್ಮ ವಾಹನವನ್ನು ಒಂದು ಕಿಲೋಮೀಟರ್ ಹಿಂದೆ ನಿಲ್ಲಿಸಿ ಅಲ್ಲಿಂದ ಎಲೆಕ್ಟ್ರಿಕ್ ವಾಹನಗಳ ಮೂಲಕ ಈ ಸ್ಥಳಕ್ಕೆ ತಲುಪಬೇಕಾಗ್ತದೆ. ಯಾಕಂದರೆ ಘನ ವಾಹನಗಳ ಓಡಾಟದಿಂದುಂಟಾಗುವ ಕಂಪನದಿಂದ ಈ ದೇವಾಲಯಕ್ಕೆ ಮತ್ತಷ್ಟು ಹಾನಿಯುಂಟಾಗುವ ಸಾಧ್ಯತೆಗಳಿವೆ. ಸ್ನೇಹಿತರೆ, ನಾವು ದೇವಾಲಯದ ಆವರಣದೊಳಗೆ ಪ್ರವೇಶಿಸಿ ಆಗಿದೆ. ಒಳಗೆ ಬಂದ ಯಾರೇ ಪ್ರವಾಸಿಯಾದರೂ ನೇರವಾಗಿ ಆತ ಸಾಗುವುದೇ ಈ ಕಲ್ಲಿನ ರಥದ ಬಳಿಗೆ. ಅಷ್ಟು ಆಕರ್ಷಣೀಯವಾಗಿದೆ ಈ ರಥ. ಚಕ್ರವರ್ತಿಗಳಾದ ಶ್ರೀಕೃಷ್ಣ ದೇವರಾಯರು ಒರಿಸ್ಸಾದ ಕಲ್ಲಿನ ರಥದಿಂದ ಆಕರ್ಷಿತರಾಗಿ ಈ ರಥವನ್ನು ಈ ವಿಜಯವಿಠಲ ದೇವಾಲಯದ ಮುಂದೆ ನಿರ್ಮಿಸಿದರು ಎನ್ನಲಾಗ್ತದೆ. ಭಾರತದ ಈಗಿನ ಐವತ್ತು ರೂಪಾಯಿ ಕರೆನ್ಸಿಯಲ್ಲಿಯೂ ಕೂಡ ನಾವು ಈ ರಥವನ್ನು ಕಾಣಬಹುದು. ಈ ರಥದ ಮೂಲ ರೂಪದಿಂದ ಇಂದಿಗೆ ಬಹಳಷ್ಟು ಬದಲಾವಣೆಗಳು ಸಂಭವಿಸಿವೆ. ಅದು ಮತ್ತಷ್ಟು ಭವ್ಯವಾಗಿತ್ತು, ಎತ್ತರವಾದ ಶಿಖರವನ್ನು ಹೊಂದಿತ್ತು. ಸಾವಿರದ ಎಂಟುನೂರ ಐವತ್ತಾರರಲ್ಲಿ ಆಂಡ್ರ್ಯೂ ಚಾರ್ಲ್ಸ್ ಬ್ರಿಸ್ಬನ್ ನೇಲ್ ಎಂಬಾತ ತೆಗೆದ ಈ ಹಳೆಯ ಚಿತ್ರದಿಂದ ಅದು ನಮಗೆ ಸಾಬೀತಾಗ್ತದೆ.
ಸ್ನೇಹಿತರೆ, ನಾನು ಈಗಾಗಲೇ ಹೇಳಿದಂತೆ ಈ ವಿಶಾಲವಾದ ದೇವಾಲಯದ ಇನ್ನೊಂದು ಅಚ್ಚರಿ ಹಾಗೂ ಆಕರ್ಷಣೆ ಎಂದರೆ ಈ ಸಂಗೀತ ಸ್ತಂಭಗಳು ಅಥವಾ ಈ ಮ್ಯೂಸಿಕಲ್ ಪಿಲ್ಲರ್ಸ್. ಒಂದೇ ಕಂಬದ ಸುತ್ತಲೂ ಹಲವಾರು ಉಪಕಂಬಗಳು. ಅವುಗಳನ್ನು ಕೋಲಿನಿಂದ ಅಥವಾ ಕೈಯಿಂದ ನುಡಿಸಿದರೆ ವಿವಿಧ ಬಗೆಯ ಸಂಗೀತೋಪಕರಣಗಳ ಸದ್ದು ಹೊರಡುತ್ತದೆ. ಇಂತಹ ಐವತ್ತಾರು ಸಂಗೀತ ಸ್ತಂಭಗಳಿದ್ದಂತಹ ದೇವಾಲಯ ಇದು. ಆದರೆ ಇಂದು ನಮಗೆ ನಲವತ್ತು ಕಂಬಗಳು ಮಾತ್ರ ಉಳಿದುಕೊಂಡಿವೆ. ಇದೇ ಕಾರಣಕ್ಕಾಗಿ ನಮಗೆ ಈಗ ನೋಡಲಷ್ಟೇ ಅವಕಾಶವಿರುವುದು. ಸಂರಕ್ಷಿಸಿಡಲಾಗಿದೆ. ಒಳ್ಳೆಯ ತೀರ್ಮಾನವೇ. ಇಂತಹ ಅಪೂರ್ವಗಳಲ್ಲಿ ಅಪೂರ್ವವಾದ ಈ ಅಚ್ಚರಿಯು ಇನ್ನೂ ಸಾವಿರಾರು ವರ್ಷಗಳು ಉಳಿಯಬೇಕಿದೆ. ದೇವಾಲಯದ ಇತಿಹಾಸವನ್ನೊಮ್ಮೆ ಅವಲೋಕಿಸುವುದಾದರೆ, ಸಾವಿರದ ಐದುನೂರ ಇಪ್ಪತ್ತರಲ್ಲಿ ಶ್ರೀ ಕೃಷ್ಣದೇವರಾಯರ ಒರಿಸ್ಸಾ ದಂಡಯಾತ್ರೆಯ ವಿಜಯದ ನೆನಪಿಗಾಗಿ ನಿರ್ಮಿಸಿದ ವಿಜಯವಿಠಲ ದೇಗುಲ ಇದು. ಅಂದರೆ ಇಂದಿಗೆ ಸುಮಾರು ಐದುನೂರ ನಾಲ್ಕು ವರ್ಷಗಳು ಕಳೆದಿವೆ. ಅದಕ್ಕೂ ಹಿಂದೆ ಇದ್ದಂಥ ದೇವಾಲಯ ಇದು ಎಂಬ ಉಲ್ಲೇಖಗಳೂ ಇವೆ. ಆದರೆ ನಾವು ಕಾಣುತ್ತಿರುವ ಈ ಭವ್ಯವಾದ ರೂಪ ತಾಳಿದ್ದು ಇದೇ ಸಮಯದಲ್ಲಿ. ನಂತರದಲ್ಲಿ ಕೇವಲ ನಲವತ್ತೈದು ವರ್ಷಗಳಲ್ಲಿ, ಅಂದರೆ ಸಾವಿರದ ಐದುನೂರ ಅರವತ್ತೈದರಲ್ಲಿ ಆ ದುರಂತ ಸಂಭವಿಸಿತ್ತು. ರಕ್ಕಸ ತಂಗಡಿಯ ಯುದ್ಧ ಹಾಗೂ ವಿಜಯನಗರದ ಸೋಲು. ನಂತರದ ದಿನಗಳಲ್ಲಿ ಭೀಕರವಾದ ಸುಲ್ತಾನರ ಕ್ರೌರ್ಯಕ್ಕೆ ತುತ್ತಾದ ಹಂಪಿಯ ಪ್ರಧಾನ ದೇವಾಲಯಗಳಲ್ಲಿ ಈ ವಿಜಯವಿಠಲ ದೇವಾಲಯ ಮುಂಚೂಣಿಯಲ್ಲಿದೆ. ಅಂದಿನ ಆ ಸೋಲು, ಆ ನೋವು, ಆ ಕಗ್ಗೊಲೆಗಳು, ಜನರ ಚೀರಾಟ, ಆಕ್ರಂದನ, ರಕ್ತಪಾತಗಳ ಕರಾಳ ದಿನಗಳನ್ನು ಇಂದಿಗೂ ಖಾಲಿಯಾಗಿರುವ ಈ ಗರ್ಭಗೃಹದಲ್ಲಿ ಆವರಿಸಿರುವ ಈ ಕಗ್ಗತ್ತಲು ನೆನಪಿಸ್ತದೆ ನಮಗೆ.
ಇನ್ನು ದೇವಾಲಯದ ವಿಸ್ತೀರ್ಣದ ಬಗ್ಗೆ ಹೇಳುವುದಾದರೆ ಕಲ್ಯಾಣ ಮಂಟಪ, ಸಭಾ ಮಂಟಪ, ನವರಂಗ ಮಂಟಪ, ಭಜನಾ ಮಂಟಪ ಹಾಗೂ ಈ ದೇವಾಲಯಗಳನ್ನು, ಈ ಕಲ್ಲಿನ ರಥವನ್ನು ಒಳಗೊಂಡ ವಿಸ್ತಾರವಾದ ಪ್ರಾಂಗಣ ಇದು. ದೇವಾಲಯದ ಪ್ರಾಂಗಣದ ಒಳಗಿನ ವಿಚಾರ ಇದಾದರೆ, ಹೊರಗೆ ನೋಡಿದರೆ ಅಲ್ಲಿ ಒಂದು ವಿಶಾಲವಾದ ಮಾರುಕಟ್ಟೆಯೇ ಇದೆ. ಈ ಹಿಂದೆ ನಾವು ವಿರೂಪಾಕ್ಷ ಮಾರುಕಟ್ಟೆ, ಅಚ್ಯುತರಾಯ ಮಾರುಕಟ್ಟೆಗಳನ್ನು ನೋಡಿದ್ದೇವೆ. ಅದೇ ರೀತಿ ಬಹಳಷ್ಟು ವಿಸ್ತಾರವಾದ ಮಾರುಕಟ್ಟೆ ಇಲ್ಲಿನದು ಕೂಡ. ಇದನ್ನು ವಿಠಲ ಮಾರುಕಟ್ಟೆ ಅಥವಾ ವಿಠಲ ಬಾಜಾರ್ ಎನ್ನಲಾಗ್ತದೆ. ವಿಜಯನಗರದಲ್ಲಿ ಪ್ರತಿಯೊಂದು ವ್ಯಾಪಾರ ವ್ಯವಹಾರಕ್ಕೂ ಅನುಕೂಲವಾಗುವಂತೆ ಅನೇಕ ಮಾರುಕಟ್ಟೆಗಳನ್ನು ನಿರ್ಮಿಸಲಾಗಿತ್ತು. ಅಂತಹ ಸುಸಜ್ಜಿತವಾದ ನಗರ ವ್ಯವಸ್ಥೆಯಾಗಿತ್ತು ಇಲ್ಲಿನದ್ದು. ಈ ವಿಠಲ ಮಾರುಕಟ್ಟೆಯು ಕೇವಲ ಕುದುರೆ ವ್ಯಾಪಾರಕ್ಕಾಗಿ ಮಾತ್ರ ಸೀಮಿತವಾಗಿದ್ದಂತಹ ಒಂದು ಮಾರುಕಟ್ಟೆ. ಭಾರತದ ಇತರ ಭಾಗಗಳಿಂದ, ಪಾಶ್ಚಾತ್ಯ ದೇಶಗಳಿಂದ, ಏಷ್ಯಾದ ಉತ್ತರ ಭಾಗಗಳಿಂದ ವ್ಯಾಪಾರಿಗಳು ಉತ್ತಮ ಗುಣಮಟ್ಟದ ಕುದುರೆಗಳನ್ನು ತಂದು ಇಲ್ಲಿನ ಶ್ರೀಮಂತರಿಗೆ, ಸೇನೆಗೆ ಮಾರಾಟ ಮಾಡುತ್ತಿದ್ದಂತಹ ಸ್ಥಳ ಇದು. ಹಂಪಿಯ ದೇವಾಲಯಗಳಲ್ಲಿ ಅತ್ಯಂತ ಸುಂದರ ದೇವಾಲಯ ಇದು ಎಂದರೆ ತಪ್ಪಾಗಲಾರದು. ತುಂಗಭದ್ರಾ ತೀರದಲ್ಲಿರುವ ಈ ದೇವಾಲಯವು ಅನನ್ಯ, ಅಸಾಧಾರಣ, ವಿಶಿಷ್ಟ ಬಗೆಯ ವಾಸ್ತುಶಿಲ್ಪ ಹಾಗೂ ಸರಿಸಾಟಿಯಿಲ್ಲದ ಕರಕುಶಲತೆಯ ಶಿಲ್ಪಕಲಾ ವೈಭವವಿರುವ ಅತ್ಯಂತ ಜನಪ್ರಿಯ ದೇವಾಲಯ. ಶ್ರೀಕೃಷ್ಣ ದೇವರಾಯರು ಈ ದೇವಾಲಯವನ್ನು ಇಷ್ಟು ಸುಂದರವಾಗಿ ಶೃಂಗರಿಸಲು ಕಾರಣವೇ ನೃತ್ಯ ಪ್ರವೀಣೆಯಾದ ಅರಸಿ ಚಿನ್ನಾದೇವಿ. ಇಲ್ಲಿನ ಸಂಗೀತ ಸ್ತಂಭಗಳನ್ನು ಇದೇ ಕಾರಣಕ್ಕಾಗಿ ನಿರ್ಮಿಸಲಾಗಿದೆ. ಒಂದೊಂದು ಕಂಬದ ಬಳಿಯೂ ನಿಂತ ಕಲಾವಿದರು ನುಡಿಸುತ್ತಿದ್ದ ಶಿಲೆಗಳಿಂದ ಹೊರಡುವ ಸಂಗೀತದ ತಾಳಕ್ಕೆ ಆಕೆ ಮೈ ಮರೆತು ನೃತ್ಯವಾಡುತ್ತಿದ್ದಳು ಎನ್ನಲಾಗ್ತದೆ. ಇಲ್ಲಿನ ಕಲ್ಯಾಣ ಮಂಟಪವನ್ನಂತೂ ರಾಮಾಯಣ, ಭಾಗವತ, ದಶಾವತಾರ, ಪದ್ಮಚಾವಣಿ ಮೊದಲಾದ ಕೆತ್ತನೆಗಳಿಂದ ಅತ್ಯಂತ ಸುಂದರವಾಗಿ ರೂಪಿಸಲಾಗಿದೆ. ಇಲ್ಲಿನ ಕಂಬಗಳ ಮೇಲಿರುವ ವಿವಿಧ ಕತೆಗಳನ್ನು ಹೇಳುವ ಉಬ್ಬು ಶಿಲ್ಪಗಳನ್ನು ನಿಮ್ಮೆದುರು ಪ್ರದರ್ಶಿಸುವ ಪ್ರಯತ್ನದಲ್ಲಿದ್ದೇನೆ.
ಅದೆಷ್ಟು ಸುಂದರವಾಗಿದೆ ಅಲ್ವಾ ಸ್ನೇಹಿತರೆ. ನನ್ನಲ್ಲಿ ಹಲವರು ಕೇಳುವುದಿದೆ, ಹಂಪೆಯನ್ನು ನೋಡಲು ಎಷ್ಟು ದಿನಗಳು ಬೇಕೆಂದು. ನೋಡಿ, ಈ ಒಂದು ದೇವಾಲಯವನ್ನು ಪೂರ್ಣವಾಗಿ ನೋಡಿ ಇಲ್ಲಿನ ಕಥೆಯನ್ನು ವ್ಯಥೆಯನ್ನು ಅರ್ಥೈಸಿಕೊಳ್ಳಲು ಒಂದು ದಿನವೇ ಸಾಲದು, ಒಂದು ಭೇಟಿಯೂ ಸಾಲದು. ಮತ್ತೆ ಮತ್ತೆ ಬರಬೇಕಿದೆ, ಋತು ಋತುಗಳಲ್ಲಿ ಬರಬೇಕಿದೆ, ಬಿಸಿಲಿನಲ್ಲಿ ಬರಬೇಕಿದೆ, ಮಳೆಯಲ್ಲಿ ಬರಬೇಕಿದೆ, ಬಂದು ಕರಗಿ ಬಿಡಬೇಕಿದೆ ಇಲ್ಲಿ. ಹೊರಡಲು ಎಲೆಕ್ಟ್ರಿಕ್ ವಾಹನವೊಂದು ತಯಾರಾಗಿ ನಿಂತಿದೆ ಇಲ್ಲಿ. ಹೊರಡಲೇಬೇಕಾಗಿದೆ ನಾನು ಈಗ. ಆದರೆ ಮತ್ತೆ ಬರುವೆನು, ಬರುತ್ತಲೇ ಇರುವೆನು ನನ್ನ ಹಂಪಿಗೆ.